All the best, Supriya. Congratulations. We are so happy to have you, such a nice patient, and uh, wishing you a safe delivery, joyful parenthood, and a healthy pregnancy. Thank you. Thank you. Please take, sir. You can
ಮದುವೆಯಾಗಿ ಎಷ್ಟು ವರ್ಷ ಆಗಿದೆ?
Thirteen years.
ಇಲ್ಲಿ ಗರ್ಭ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ರ?
ಹೌದು, ಆ, ಬೇರೆ ಕಡೆ ಮಾಡಿದ್ವಿ. ಆ, ನಾನು ಒಂದು ಟೂ ಫೇಲ್ಯೂರ್ಸ್ ಆಗಿದೆ ನನಗೆ. ಇಲ್ಲಿ ಬಂದು ತುಂಬ ಎನ್ಕರೇಜ್ ಮಾಡಿದ್ದಾರೆ. ತುಂಬ ಗೈಡೆನ್ಸ್ ಸಪೋರ್ಟಿಂದ ನನಗೆ ಈ ಸತಿ ಕನ್ಸೀವ್ ಆಗಿದ್ದು ತುಂಬ ಖುಷಿ ಆಗ್ತಿದೆ.
GarbhaGudi ಬಗ್ಗೆ ಹೇಗೆ ಗೊತ್ತಾಯ್ತು ಮ್ಯಾಮ್?
ನನಗೆ ಥ್ರೂ ಅಡ್ವರ್ಟೈಸ್ಮೆಂಟ್ ಗೊತ್ತಾಯಿತು.
ಫಸ್ಟ್ ಟೈಮ್ ನಮ್ ಗರ್ಭಗುಡಿಗೆ ಬಂದಾಗ, ಫಸ್ಟ್ ಎಂಟ್ರಿ ಆದಾಗ ನಿಮ್ ಫೀಲ್ ಹೇಗಾಗ್ತಾ ಇತ್ತು?
ಅಂದರೆ ಎಲ್ಲ ಮೈನ್ಯೂಟ್ ಡೀಟೇಲ್ಸು ತೊಗೊಂಡು ನಂದೇನು ಬ್ಯಾಕ್ಗ್ರೌಂಡ್ ಏನಿದೆ ಎಲ್ಲ ಇದು ಚೆಕ್ ಮಾಡಿ ಎಲ್ಲ ಗೈಡ್ ಮಾಡಿದರು. So I'm very happy.
ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ sir.
So actually first time ಬೇರೆ ಕಡೆ ಹೋದಾಗ the way they treated and the way ಇಲ್ಲಿ ಟ್ರೀಟ್ ಮಾಡಿದ್ದು, I think it was quite unique here. ಅಲ್ಲಿ ಆ್ಯಕ್ಚುಲಿ ಮೈನ್ಯೂಟ್ ಡೀಟೇಲ್ಸ್ ಏನೂ ತಗೋತಾ ಇರಲ್ಲ. They were only probably monetarily they were ಏನೋ ಲುಕಿಂಗ್ ಫಾರ್. ರಿಪೀಟೆಡ್ ಆಗಿ ಕೇಳಬೇಕಾಗಿತ್ತು. They sometimes I used to feel like as if like you know they used to treat, ಈಗ ಏನೋ ಟ್ರೀಟ್ಮೆಂಟ್ ಕೊಟ್ಟು ನಾವೇನಾದ್ರು ಅಲ್ಲಿಗೆ, let's if have to make a payment, ನಾ ಏನೋ ಮರ್ತೋದ್ರೆ they used to call us repeatedly. It was like harassment. ಇಲ್ಲೆಲ್ಲ ಅದಿಲ್ಲ. And you know one more thing what I really like is the I mean my attention to details. There is too much. When I came here, it lot of things are uncertain. After you know day by day as it went on, it was a lot of things got clear. I think uh, both doctors as well as staff as well as nurse are very supportive. So thank you for that. That is really you know a step ahead with other you know when you compare to other I V F centers. I will definitely recommend to every one of my friends. Even one of my colleagues, she is also has come here.
Ma'am, ನಮ್ಮ ಡಾಕ್ಟರ್ಸ್ ಬಗ್ಗೆ ಆಗಲಿ, ನಮ್ಮ ಸ್ಟಾಫ್ ಬಗ್ಗೆ, ನಮ್ಮ ನರ್ಸಿಂಗ್ ಟೀಮ್ ಬಗ್ಗೆ, ಫಾರ್ಮಸಿ ಬಗ್ಗೆ, ಎಂಟೈರ್ ಟೀಮ್ ಬಗ್ಗೆ ಏನಾದರೂ ಶೇರ್ ಮಾಡೋದಿದೆಯಾ ನಿಮಗೆ?
ಇಲ್ಲ, I find all of them very hard working, ತುಂಬ ಡೆಡಿಕೇಟೆಡು. ಅದೇ ನಂಗೆ ಖುಷಿ ಆಗೋದು. ತುಂಬ ಜನರಿಗೆ ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ compared to other hospitals, that I can say. So I am happy.
ಇಲ್ಲಿ ಯಾವ ಟ್ರೀಟ್ಮೆಂಟ್ ತಗೊಂಡಿದ್ರಿ ಮ್ಯಾಮ್?
I V F.
ಟ್ರಾನ್ಸ್ಫರ್ ಎಲ್ಲ ಆದ್ಮೇಲೆ ನಮ್ದ್ರಿಂದ I P S service ಅಂತ ಕೊಡ್ತೀವಿ.
ಹಾಂ, ತಗೊಂಡು.
ಅದು ಮನೆಯಿಂದ ನಿಮ್ ಮನೆಗೆ ಬಂದು ನಮ್ ಸಿಸ್ಟರ್ಸ್ ಇಂಜೆಕ್ಷನ್ ಕೊಡೋ ತರ.
ಹೌದು,
ಸುಮ್ನೆ ನೀವು ಹಾಸ್ಪಿಟಲ್ ಬಂದು ರಿಸ್ಕ್ ತಗೊಳೋಕ್ಕಿಂತ ಮನೆಯಲ್ಲೇ ನಮ್ ಸಿಸ್ಟರ್ಸ್ ಬಂದು ಇಂಜೆಕ್ಷನ್ ಕೊಡ್ತಾರೆ. ಅದು ನಿಮ್ಗೆ ಯಾವ ತರ ಯೂಸ್ಫುಲ್ ಆಯ್ತದು?
ಅದು ಯೂಸ್ಫುಲ್ಲೇ. ನಾನು ಎಲ್ಲೂ ಆಚೆ ಅಷ್ಟು ಟ್ರಾವೆಲ್ ಮಾಡೋಂಗಿರ್ಲಿಲ್ಲ, ಸೊ ಅವರೇ ಬಂದು ಕೊಡ್ತಾ ಇದ್ರು, ತುಂಬ ಯೂಸ್ ಆಯಿತು.
ಅಂಡ್ ಸೇಫ್ಟಿ ಕೂಡ ಇರುತ್ತೆ.
ಯಾ, ಹೌದು.
ಮ್ಯಾಮ್, ಇವ್ ಟ್ರೀಟ್ಮೆಂಟ್ ಅಲ್ಲೆಲ್ಲ ಯಾವ ತರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
They are an excellent couple. They followed everything we told and they got the results also.
Yeah, thank you.
ಮದ್ವೆ ಆಗಿ ಇಷ್ಟು ವರ್ಷ ಆಗಿತ್ತು, ಬೇರೆ ಕಡೆ ರಿಸಲ್ಟ್ ಸಿಕ್ಕಿಲ್ಲ, ಇಲ್ಲಿ ಪಾಸಿಟಿವ್ ರಿಸಲ್ಟ್ ಸಿಕ್ತು.
ಹೌದು.
ಬೀಟಾ ಎಚ್ ಸಿ ಜಿ ಅಂತ ಟೆಸ್ಟ್ ಕೊಟ್ಟಾದ್ಮೇಲೆ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ ನೀವು ಮನೇಲಿ ಯಾವ ತರ ಸೆಲೆಬ್ರೇಷನ್ ಮಾಡಿದ್ರಿ?
I literally had tears in my eyes. Third time ಇದಾಗಿದೆ ಅಂದ್ರೆ ತುಂಬಾ ಖುಷಿ ಆಯ್ತು. ಅಳ್ತಾ ಇದ್ದೆ ನಾನು ಲಿಟ್ರಲಿ. ಸೊ ಇವರು ಅಷ್ಟೇ, ತುಂಬಾ ನನ್ನ ಅತ್ತೆ, ನನ್ನ ಹಸ್ಬೆಂಡ್ ತುಂಬಾ ಖುಷಿ ಪಟ್ರು.
ಡೇ ಒನ್ ಇಂದ ಇವಾಗ ತನಕ ಇದ್ದೀರಾ, ನಮ್ಮಿಂದ ಏನಾದ್ರು ಈ ತರ ಚೇಂಜಸ್ ಬೇಕು ಅಂತ ಅನ್ಸಿದ್ಯಾ? ಏನಾದ್ರು ಫೀಡ್ಬ್ಯಾಕ್ಸ್?
ಸೊ ಆ ಥರ ಏನೂ ಇಲ್ಲ.
ಆ ಥರ ಏನೂ ಇಲ್ಲ.
ಒಂದೇ ಒಂದು ಫೀಡ್ಬ್ಯಾಕ್ ಅಂದರೆ ತುಂಬ ವೇಟಿಂಗ್ ಟೈಮ್.
We are trying every possible way.
ಅದೇ ಡಾಕ್ಟರ್ ಚೆನ್ನಾಗಿರೋದ್ರಿಂದ ತುಂಬಾ ಪೇಷನ್ಸ್ ಇರ್ತಾರೆ, so obviously they'll be wait.
No, we are trying everything to reduce the waiting time.
ಯಾಕಂದ್ರೆ ಒಂದೊಂದ್ couple ಒಂದೊಂದ್ ತರ ಇರುತ್ತೆ.
We'll do our best.
Some couples history ತುಂಬಾನೇ ಇರುತ್ತೆ, ಸೊ ಅದು ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ. ನಿಮ್ ಫೀಡ್ಬ್ಯಾಕ್ ನ ನಾವು ಮ್ಯಾನೇಜ್ಮೆಂಟ್ ಎಕ್ಸ್ಪ್ಲೇನ್ ಮಾಡ್ತೀವಿ ಮ್ಯಾಮ್, ಅಂದ್ರೆ ಅವ್ರು ಕೊಡ್ತೀವಿ. ಮತ್ತೆ ನಿಮ್ ತರ ಬೇರೆ ಕಪಲ್ಸ್ ಇರ್ಬೇಕು ಏನಾದ್ರು ಒಂದ್ ಸಜೆಸ್ಟ್ ಮಾಡ್ತೀರಾ?
ಹಾ, ನಾನು ಆಕ್ಚುಲಿ ರಿವ್ಯೂಸ್ ಅಲ್ಲೂ ಹಾಕಿದ್ದೀನಿ, ಪ್ಲೀಸ್ ಬೇರೆಯವರು ಬಂದು ಇದು ಮಾಡಿ ಎಲ್ಲ, ಇನ್ ಕೇಸ್ ಫೇಲ್ಯೂರ್ ಆಗಿದೆ ಇಲ್ಲಿ ಬಂದ್ರೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಅಂತ ಇದು ಮಾಡಿದ್ದೀನಿ. ಎಲ್ಲರಿಗೂ ರೆಕಮೆಂಡ್ ಮಾಡ್ತಾ ಇದ್ದೀನಿ GarbhaGudi, very nice hospital.
Thank you so much, ma'am. Congratulations, have a safe pregnancy.
Thank you, thank you.
Thank you.